ವಿಧಾನ ಪರಿಷತ್ ಸ್ಥಾನಕ್ಕೆ bjpಯಲ್ಲಿ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಾಗಿದೆ, ಹನುಮನ ಬಾಲದ ರೀತಿಯಲ್ಲಾಗಿದೆ. ಸಂಭಾವ್ಯರ ಪಟ್ಟಿಯಲ್ಲಿದ್ದವರಿಗೆ ಶಾಕ್ ನೀಡುತ್ತಾ bjpಯ ವರಿಷ್ಠರು ಅಂತ ಹೇಳಿ. bjpಗೆ ಅವಕಾಶ ಇರೋದು 3 ಮಾತ್ರ. bjpಯ ಸಂಖ್ಯಾಬಲ ವಿಧಾನಸಭೆಯಲ್ಲಿರೋದು ಕೇವಲ 67, ಕೇವಲ 3 ಸ್ಥಾನಗಳು ಮಾತ್ರ. 20ಕ್ಕೆ 20 ವಿಧಾನಸಭೆ ಸದಸ್ಯರ ಆಯ್ಕೆಗೆ, ಅಂದರೆ ಬೆಂಬಲಕ್ಕೆ ಒಬ್ಬ ಮೇಲ್ಮನೆ ಸದಸ್ಯ ಆಯ್ಕೆ ಆಗ್ತಾನೆ. ಇಲ್ಲಿ bjpಗೆ ಅವಕಾಶ ಇರೋದು ಕೇವಲ 3 ಮಾತ್ರ. ಆದರೆ 40ಕ್ಕೂ ಹೆಚ್ಚು ಜನ ಪಟ್ಟಿಯಲ್ಲಿದ್ದಾರೆ, ಮರು ಆಯ್ಕೆ ಬಯಸಿದ್ದಾರೆ ಕೆಲವರು. ಈಗ ಆಲ್ರೆಡಿ ಹಾಲಿ MLCಗಳಿರುವಂಥವರು ಮತ್ತೊಮ್ಮೆ ನಮ್ಮನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ, ಅವರಿಗೆ ಅವಕಾಶ ಸಿಗುತ್ತಾ? ಪಕ್ಷ ನಿಷ್ಠೆ ಇಟ್ಟುಕೊಂಡು ನಿಯತ್ತಾಗಿ ಕೆಲಸ ಮಾಡಿಕೊಂಡು ಬಂದಿರುವಂಥ ನಾಯಕರುಗಳಿಗೆ ಅವಕಾಶ ಸಿಗುತ್ತಾ? ರಾಜ್ಯಾಧ್ಯಕ್ಷರಿಗೆ ಅವಕಾಶ ಸಿಗುತ್ತಾ? ಸಂಘಟನಾ ಕಾರ್ಯದರ್ಶಿ ಹೆಗಲೇರಿದೆ ಈಗ ಆಯ್ಕೆಯ ಜವಾಬ್ದಾರಿ. ತಮ್ಮ ಆಪ್ತರಿಗೆ ಮನ್ನಣೆಯನ್ನು ನೀಡ್ತಾರಾ BY Vijayendra ಅಂತ ಹೇಳಿ ಕುತೂಹಲ ಕೆರಳಿಸ್ತಾ ಇದೆ ವಿಧಾನ ಪರಿಷತ್ತಿನ ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತು. ಹೀಗಾಗಿ ಬಹಳ ದೊಡ್ಡ ಪೈಪೋಟಿ ಇದೆ, ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ct ravi Chikkamagaluru ಮಾಜಿ ಶಾಸಕ, ಅವರಿಗೆ ಅವಕಾಶ ಸಿಗುತ್ತಾ ಇಲ್ವಾ ಅಂತ ಹೇಳಿ ಈಗ ಚರ್ಚೆ ಆಗ್ತಾ ಇದೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ದರು ct ravi, ಹೀಗಾಗಿ ct ರವಿಗೆ ಮೇಲ್ಮನೆಯಲ್ಲಿ ಅವಕಾಶ ಸಿಗುತ್ತಾ ಅಂತ. ರವಿಕುಮಾರ್, ಎನ್ ರವಿಕುಮಾರ್ ಹಾಲಿ MLC, ಈಗಲೂ ಕೂಡ ಬಹಳ ಆಕ್ಟಿವ್ ಆಗಿರ್ತಾರೆ, ಪಕ್ಷದ ಪರವಾಗಿ ವಹಿಸಿಕೊಂಡು ಮಾತನಾಡುವಲ್ಲಿ ಮುಂಚೂಣಿ ಇರುವಂಥ ವ್ಯಕ್ತಿ. ರವಿಕುಮಾರ್ಗೆ ಮತ್ತೊಮ್ಮೆ ಮರು ಆಯ್ಕೆಯ ಅವಕಾಶ ಸಿಗುತ್ತಾ? ಈ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಇನ್ನೀಗ ಲಿಂಗರಾಜ್ ಪಾಟೀಲ್ ಈಶಾನ್ಯ ಪದವೀಧರ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯವರು. ಆದರೆ ಲಿಂಗರಾಜ್ ಪಾಟೀಲ್ಗೆ ಅವಕಾಶ ಎಷ್ಟರ ಮಟ್ಟಿಗೆ ಸಿಗುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಇನ್ನು ಹರೀಶ್, BBMPಯ ಮಾಜಿ ಮೇಯರ್ ಅಶೋಕ್ ಅವರ ಆಪ್ತ, BBMPಯ ಮಾಜಿ ಮೇಯರ್ಗೆ MLC ಸ್ಥಾನ ಸಿಗುತ್ತಾ? ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗುವಂಥ ಅವಕಾಶ ಅವರಿಗೆ ಸಿಗುತ್ತಾ ಅಂತ. ಇನ್ನು ಎಸ್.ಎ. ramdans ಕೂಡ, ramdans ಟಿಕೆಟ್ ವಂಚಿತ ಮಾಜಿ ಶಾಸಕ. ಎಸ್, ಮೈಸೂರಿನಲ್ಲಿ ಅವರಿಗೆ ಟಿಕೆಟ್ ಸಿಗಬೇಕಾಗಿತ್ತು. bjpಯ ಕಟ್ಟಾಳು, ಮಾಜಿ ಸಚಿವರು ಕೂಡ ಆಗಿದ್ದಂಥವರು, RSS background ಹೊಂದಿದಂಥವರು ramdans. ಆದರೆ ರಾಮದಾಸ್ಗೆ ಅವಕಾಶ ಮಿಸ್ ಆಗಿತ್ತು, ಈ ಬಾರಿ ಸಿಗುತ್ತಾ ಅಂತ ಹೇಳಿ. ಇನ್ನು prathap simha, ಮೈಸೂರು ಕೊಡಗು ಕ್ಷೇತ್ರದ ಈಗಲೂ ಹಾಲಿ ಸಂಸದ, ಆದರೆ ಅವರಿಗೆ ಮೈಸೂರು ಕೊಡಗು ಕ್ಷೇತ್ರದ ಟಿಕೆಟ್ ಸಿಗಲಿಲ್ಲ. ಮೈಸೂರು ಮಹಾರಾಜರಿಗೆ ಟಿಕೆಟನ್ನು ಕೊಡಲಾಗಿದೆ, ಇವರಿಗೆ ಟಿಕೆಟ್ ನಿರಾಕರಿಸಲಾಗಿದೆ. ಮೇಲ್ಮನೆಗೆ ಬರ್ತಾರಾ prathap simha? ಗೊತ್ತಿಲ್ಲ. ಇನ್ನು ರೀನಾ ಪ್ರಕಾಶ್ ಇವರು ಕೂಡ MLCಯ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಹೀಗೆ ಬಹಳ ದೊಡ್ಡ ಪಟ್ಟಿ BJPಲಿ ಕಾಣಿಸ್ತಾ ಇದೆ. BJPಲಿ ಇರೋದು ಕೇವಲ 3 ಟಿಕೆಟ್ ಆಕಾಂಕ್ಷಿ ಮಾತ್ರ, 3 ಅವಕಾಶಗಳು ಮಾತ್ರ. ಇನ್ನು ರಘುನಾಥರಾವ್ ಮಲ್ಕಾಪುರೆ, ಬೀದರ್ ಭಾಗದವರು, ಹಾಲಿ MLC, ಹಿರಿಯ BJP ನಾಯಕ, ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥವರು, ಪ್ರಬಲ ಕುರುಬ ಸಮುದಾಯದಲ್ಲಿ ಗುರುತಿಸಿಕೊಂಡಂಥವರು ರಘುನಾಥರಾವ್ ಮಲ್ಕಾಪುರೆ, ಇವ್ರಿಗೂ ಕೂಡ ಅವಕಾಶ ಸಿಗುತ್ತಾ ಅಂತ. ಹೀಗೆ ಬಹಳ ದೊಡ್ಡ ಪಟ್ಟಿ ಇದೆ. ಈ ಪಟ್ಟಿಯಲ್ಲಿ ಯಾರಿಗೆ ಮೇಲ್ಮನೆಗೆ ಹೋಗುವಂಥ ಸ್ಥಾನ ಸಿಗುತ್ತೆ ಮೇಲ್ಮನೆಯಲ್ಲಿ ಕುಳಿತುಕೊಳ್ಳುವಂಥ ಸ್ಥಾನ ಸಿಗುತ್ತೆ ಅನ್ನೋದನ್ನು BJP ವಲಯದಲ್ಲಿ ಬಹಳ ದೊಡ್ಡ ಚರ್ಚೆ ಹುಟ್ಟುಹಾಕಿದೆ. ಯಾವ ಮಾನದಂಡವನ್ನು ಅನುಸರಿಸುತ್ತೆ ಅನ್ನೋದು ಕೂಡ BJP ಚುನಾವಣೆಯಲ್ಲಿ, ಮೇಲ್ಮನೆ ಚುನಾವಣೆಯಲ್ಲಿ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಯಾವ ಮಾನದಂಡವನ್ನು ಇಲ್ಲಿ ಅನುಸರಿಸುತ್ತೆ ಅಂತ, ಅವರ ಅರ್ಹತೆನೋ, ಅವರ ಇಲ್ಲಿಯವರೆಗಿನ ಎಕ್ಸ್ಪೀರಿಯನ್ಸೋ, ಜೊತೆಗೆ ಪಕ್ಷಕ್ಕೆ ಅವರ ಕೊಡುಗೆನೋ, ಪಕ್ಷದ ಅವರಿಗೆ ನಿಯತ್ತೋ, ಅಥವಾ ಪ್ರಾದೇಶಿಕವಾರು ಯಾವ ಭಾಗದವರಿಗೆ ಅತಿ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋದು, ಅಥವಾ ಜಾತಿವಾರು ಯಾವ್ಯಾವ ಜಾತಿಗಳಿಗೆ ಹಂಚಬೇಕು ಅನ್ನೋದು, ಅಥವಾ RSS ಹಿನ್ನೆಲೆಯಿಂದ ಬಂದಂಥವರ, ಹೀಗೆ ಅನೇಕ ಮಾನದಂಡಗಳಿದ್ದಾವೆ. BJP ಈ ವಿಚಾರದಲ್ಲಿ ಒಂದು ರೀತಿ ಜೇನುಗೂಡು ಕೈ ಹಾಕದಂಗೆ, ಬಟ್ ಅನಿವಾರ್ಯ ಮಾಡಲೇಬೇಕಾಗತ್ತೆ. ಸೊ ಹೀಗಾಗಿ BJP ಯಾವ ಮಾನದಂಡದಲ್ಲಿ ಯಾರಿಗೆ ಅವಕಾಶ ಕೊಡುತ್ತೆ ಅನ್ನೋದು ಭಾರಿ ಕುತೂಹಲ ಮೂಡಿಸ್ತಾ ಇದೆ.